Hi friends, welcome to Suggi Channel. ನಾನಿವತ್ತು ನಿಮಗೆ ಬದನೆಕಾಯಿ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಮೊದಲು ಒಂದು ಸಣ್ಣ ಗಾತ್ರದ ಬದನೆಕಾಯನ್ನು ತಗೋಬೇಕು, ತುಂಬ ದೊಡ್ಡದೇನು ಬೇಕಾಗಿಲ್ಲ. ಅದನ್ನು ನಾವು ಒಲೆಯಲ್ಲಿ ಸುಡಬೇಕು. ಸೌದೆ ಒಲೆಯಲ್ಲಿ ಸುಟ್ಟರೆ ತುಂಬ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಗ್ಯಾಸ್ ಸ್ಟವಲ್ಲಿ ಸುಡ್ತಾ ಇದ್ದೇನೆ ನೋಡಿ. ಬದನೆಕಾಯಿ ಹೊರಗಡೆ ಕಪ್ಪಗಾಗಬೇಕು, ಆವಾಗ ಒಳಗಡೆ ಚೆನ್ನಾಗಿ ಬೆಂದಿರ್ತದೆ. ನೋಡಿ, ಬೇಯ್ತಾ ಉಂಟು. ಅದು ಅದರ ಕಲರ್ ಹೋಗಿ ಫುಲ್ಲು ಕಪ್ಪು ಬಣ್ಣ ಬಂದಾಗ ಅದು ಬೆಂದಿದೆ ಅಂತ ಅರ್ಥ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಇವಾಗ ಅದರದ್ದು ಹೊರಗಡೆ ಬ್ಲ್ಯಾಕ್ ಆಗಿರೋದೆಲ್ಲ ಸಿಪ್ಪೆಯನ್ನೆಲ್ಲ ತೆಗಿಬೇಕು. ಇವಾಗ ನಿಮಗೆ ತೋರಿಸ್ತೇನೆ ನೋಡಿ, ಒಳಗಡೆ ಹೇಗೆ ಬೆಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಇವಾಗ ಅದಕ್ಕೆ 1 ಚಮಚದಷ್ಟು ಕೊತ್ತಂಬರಿ ಬೀಜ, ಆಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಸ್ವಲ್ಪ ಸಾಸಿವೆ, ಎಲ್ಲ ಹಸಿ ಹಾಕಲಿಕ್ಕೆ, ಹುರ್ಕೊಂಡು ಹಾಕಲಿಕ್ಕಿಲ್ಲ. ಒಂದು 6 ಎಸಳು ಬೆಳ್ಳುಳ್ಳಿ, ಒಂದು 4 ಬ್ಯಾಡಗಿ ಮೆಣಸು, ಆಮೇಲೆ ಒಂದು ಸಣ್ಣ ಗಾತ್ರದಷ್ಟು ಹುಣಸೆಹಣ್ಣು, ಒಂದು 3 ಹಿಡಿಯಷ್ಟು ತೆಂಗಿನಕಾಯಿ. ಇಷ್ಟನ್ನು ಮೊದಲು ನಾವು ನುಣ್ಣಗೆ ರುಬ್ಕೋಬೇಕು ಮಿಕ್ಸಿ ಜಾರಿಗೆ ಹಾಕಿ. ಬದನೆಕಾಯನ್ನು ಮತ್ತೆ ಒಂದು ಸ್ವಲ್ಪ ಗ್ರೈಂಡ್ ಮಾಡಿದರೆ ಸಾಕು ಹಾಕಿ. ಇವಾಗ ನೋಡಿ, ಇದನ್ನೇ ಮಿಕ್ಸಿ ಜಾರಿಗೆ ಹಾಕಿ ರುಬ್ತಾ ಇದ್ದೇನೆ. ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸಣ್ಣ ತುಂಡು ಬೆಲ್ಲ. ಜಾಸ್ತಿ ಬೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವೀಟ್ ಆಗ್ತದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕಬೇಡಿ, ತುಂಬ ತೆಳು ಆಗಬಾರ್ದು. ಗ್ರೈಂಡ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಬೆಂದಿರೋಂಥ ಬದನೆಯನ್ನು ಹಾಕಬೇಕು. ಹಾಕಿ ಒಂದು ಸ್ವಲ್ಪ ಗ್ರೈಂಡ್ ಮಾಡಿದರೆ ಸಾಕು, ನಮ್ಮ ಚಟ್ನಿ ರೆಡಿ ಆಯಿತು. ಇದನ್ನು ನೀರು ದೋಸೆ ಜೊತೆ ಕಾಂಬಿನೇಷನ್ ಒಳ್ಳೆಯದಾಗ್ತದೆ. ನೀವು ಕೂಡ ಟ್ರೈ ಮಾಡಿ. Thank you. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ.